ನಿಮಗಿದು ಗೊತ್ತೇ? ಭಾರತ ದೇಶದ ಅದೆಷ್ಟೋ ಯುವಕ ಯುವತಿಯರು ದೇಶದ್ರೋಹದ ಕೆಲಸದಲ್ಲಿ ತೊಡಗುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಪುಣ್ಯಭೂಮಿ ನನ್ನ ದೇಶ ಭಾರತ. ಕ್ಷಾತ್ರ ತೇಜಕ್ಕೆ, ವೀರತ್ವಕ್ಕೆ, ಶೂರತ್ವಕ್ಕೆ, ತ್ಯಾಗ ಬಲಿದಾನಕ್ಕೆ ಯಾವುದೇ ಕೊರತೆ ಇಲ್ಲ ನನ್ನ ದೇಶದಲ್ಲಿ. ಯೂಟ್ಯೂಬ್ ವೃತ್ತಿಯಲ್ಲಿರುವ ಜ್ಯೋತಿ ಮಲ್ಹೋತ್ರ, ಪ್ರಿಯಾಂಕಾ ಸೇನಾಪತಿ ಮೊದಲು ಮಾಡಿ ಅದೆಷ್ಟೋ ಉಜ್ವಲ ಭವಿಷ್ಯವಿರತಕ್ಕಂಥ ಯುವಕ ಯುವತಿಯರು ದೇಶದ್ರೋಹದ ಕೆಲಸದಲ್ಲಿ ತೊಡಗಿಸಿಕೊಂಡಿರುವುದು ಹೈಂದವ ಸಮಾಜ ತಲೆ ತಗ್ಗಿಸುವಂಥ ಪರಿಸ್ಥಿತಿಗೆ ಬಂದಿದೆ. ನನ್ನ ದೇಶ, ನನ್ನ ಭೂಮಿ, ನಾನು ಹುಟ್ಟಿ ಬೆಳೆದ ನಾಡು ಎಂಬುವ ಅಭಿಮಾನವಿರಲಿ. ಸಿಕ್ಕು ಬಿದ್ದರೆ ಜೀವಿತಾಂತ ಜೈಲಿನಲ್ಲಿ ಕೊಳೆಯಬೇಕಾಗುತ್ತೆ ಅನ್ನೋ ಭಯವಾದರೂ ಇಲ್ವಾ ಇವರಿಗೆ? ನಮ್ಮ ದೇಶದ ಯುವ ಜನತೆಯಲ್ಲಿ ಮೌಲ್ಯಗಳು ಕುಸಿತವಾಗುತ್ತಿರುವುದಕ್ಕೆ ಕಾರಣಗಳನ್ನು ವಿಶ್ಲೇಷಿಸಿದಾಗ ಕಂಡುಬಂದಿದ್ದು ಛಿದ್ರ ಛಿದ್ರವಾಗಿರುವ ನಮ್ಮ ಕುಟುಂಬ ವ್ಯವಸ್ಥೆ ಮತ್ತು ಹಳಿತಪ್ಪಿರುವ ಶಿಕ್ಷಣದ ವ್ಯವಸ್ಥೆನೇ. ಶಿವಾಜಿ ಮಹಾರಾಜರ ನಂತರ ಹೈಂದವ ಸಮಾಜೋದ್ಧಾರಕರಾಗಿ ಬಂದಂಥ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರಲ್ಲಿ ಒಂದು ವಿನಂತಿ, ಛಿದ್ರ ಛಿದ್ರವಾಗಿರುವ ನಮ್ಮ ಭಾರತೀಯ ಕುಟುಂಬ ವ್ಯವಸ್ಥೆಯನ್ನು ಸರಿಪಡಿಸಿ, ಅದೇ ರೀತಿ ಹದಗೆಟ್ಟಿರುವ ನಮ್ಮ ಭಾರತೀಯ ಶಿಕ್ಷಣ ವ್ಯವಸ್ಥೆಗೆ ಒಂದು ಕಾಯಕಲ್ಪ ನೀಡಿ, ಭಾರತೀಯ ಕುಟುಂಬ ವ್ಯವಸ್ಥೆ, ಭಾರತೀಯ ಶಿಕ್ಷಣ ವ್ಯವಸ್ಥೆ ಮತ್ತು ಸಮಾಜ ಪುನರುತ್ಥಾನವಾಗಲಿ, ಎಲ್ಲರಲ್ಲೂ ದೇಶಭಕ್ತಿ ಮೂಡಲಿ ಎಂದು ಹೇಳುತ್ತಾ ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.